ಸೊ ಇವಾಗ ಇಲ್ಲಿ ನೋಡಿ, ಇಲ್ಲಿ ಅಥರ್ವ ಖಾನ್. So hi, hello, welcome or welcome Karthik vlogs. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ಯಾರು ಮೊನ್ನೆ ಸ್ಟಾರ್ಟ್ ಮಾಡ್ತಿದ್ವಿ. ಇವಾಗ ಹೋಗ್ಬೇಕು, ಬನ್ನಿ ಹೋಗೋಣಂತೆ. ನಿನ್ನೆ ಹೋಗಿ ಜಸ್ಟ್ ಸ್ಟಾರ್ಟ್ ತಗೊಂಡಿದ್ದೆ ನೋಡಿ. ಇವಾಗ ಊರಿಗೆ ಹೋಗ್ಬೇಕು, ಹೋಗೋಣಂತೆ, let's go. So ಮೊನ್ನೆ 4-5 ದಿವಸದಿಂದ ಸುಮ್ಮ ಮಳೆ ಬಡು ಬರು ಬರ್ತಾನೆ ಇತ್ತು ನೋಡಿ. ನಾವೀಗ ಹೋಗ್ತಿರೋದು ನಮ್ಮ ತಾತ ಗಾಡಿ ಒಳಗೆ.
ಏನೂರ ಇದು, ಯಾವಾಗಲೂ ಬಚ್ಚಲ ಮನೆ ಇದ್ದಂಗೆ ಇರ್ತದೆ.
ಹೋಗ್ತೈತೆ ನೋಡಿ. 4-5 ದಿವಸ ಸುಮ್ಮ ಮಳೆ ಬರು ಬರು ಬರ್ತೈತೆ. ನೋಡೋಣ ಯಾವಾಗ ಹೋಗೋದಾಗತ್ತ. ಇವತ್ತೊಂದು ಸ್ವಲ್ಪ ನಿಂತೈತೆ, ಇವಾಗ ಒಂದು ಸ್ವಲ್ಪ ಮಳೆ. ಬನ್ನಿ ಹೋಗೋಣಂತೆ. ಅಲ್ಲಿ ಊರಿಗೆ ಹೋಗೋ ದಾರಿಗೆ ಏನಾರು ಮಳೆ ಬಂತಂದ್ರೆ ಏನು ಮಾಡೋಣ, ನೋಡೋಣಂತೆ. Let's go. Bus finally ನಾವು ದೇವಸ್ಥಾನಕ್ಕೆ ಹೊಂಟಿರೋದು ಯಾವ ದೇವಸ್ಥಾನ ಅಂತ ಅಲ್ಲಿಗೆ ಹೋಗಿ ನಿಮಗೆ ಹೇಳ್ತೀನಿ. ಬನ್ನಿ ಹೋಗೋಣಂತೆ, let's go. So finally ಹೋಗ್ತಿದ್ದೀವಿ, ಬನ್ನಿ ಅಲ್ಲಿಗೆ ಹೋಗಿ ಸಿಗ್ತೀನಿ ನೋಡಿ. ಅಲ್ಲಿಗೆ ಗಾಡಿ ಪೂಜೆ ಮಾಡಿಸ್ಕೊಂಡು ಹೋಗ್ತಿದ್ವಿ, ಬನ್ನಿ ಹೋಗೋಣಂತೆ, let's go. So guys, ನಾವು ಇವಾಗ ಪೆಟ್ರೋಲ್ ಹಾಕ್ಸೋಕೆ ಹೋಗ್ತಿದ್ದೀವಿ. ಬನ್ನಿ ಪೆಟ್ರೋಲ್ ಹಾಕಿಸ್ಕೊಂಡು ಮತ್ತೆ ಊರಿಗೆ ಹೋಗ್ಬೇಕು ಇವಾಗ. ಬನ್ನಿ ಹೋಗೋಣಂತೆ, let's go. So guys, petrol ಹಾಕ್ಸೋಕೆ ಬಂದ್ವಿ ಇವಾಗ. ಬನ್ನಿ ಪೆಟ್ರೋಲ್ ಹಾಕಿಸ್ಕೊಂಡು ಹೋಗೋಣಂತೆ, let's go. So guys, ಇವಾಗ ಜಸ್ಟು ಇಲ್ಲಿ ರೀಚ್ ಆದೆ, ಯಾಕಂದರೆ ಗಾಡಿ ನಾನು ಓಡಿಸ್ತಿದ್ದೆ. ಹಾಗಾಗಿ ಇವಾಗ ಬನ್ನಿ ಹೋಗೋಣಂತೆ. ಅಲ್ಲಿ ಹೊಳೆ ಐತೆ ನೋಡಿ, ಅಲ್ಲಿಗೆ ಹೋಗ್ಬೇಕು. ಬನ್ನಿ ಹೋಗೋಣಂತೆ, let's go. So guys, ಇವಾಗ ಹೋಗ್ತಿದ್ದೀವಿ, ಬನ್ನಿ ಹೋಗೋಣಂತೆ, let's go. ಮೇಲೆ ಹತ್ಕೊಂತ ಹೋಗ್ಬೇಕು. ಇಲ್ಲ, ಸ್ವಲ್ಪ ದೂರ ಅಷ್ಟೇ ನಡ್ಕೊತಾ ಹೋಗ್ಬೇಕು. ಅಲ್ಲಿ ದೇವಸ್ಥಾನ ಬಂದೇ ಬರುತ್ತೆ ನೋಡಿ. ಆಗ ಹೋಗ್ತಿದ್ದೀವಿ, ಬನ್ನಿ ಹೋಗೋಣ, let's go. So guys, ಇವಾಗ ಲಿಂಡಿಂಗ್ ಒಳಗೆ ಹೋಗ್ಬೇಕು, ಬನ್ನಿ ಹೋಗೋಣ ಅಂತ, let's go. ಅಷ್ಟಂತ ಲೈನ್ ಏನಿಲ್ಲ, ಕಮ್ಮಿ ಲೈನ್ ಐತೆ. ನೀವು ಆಮೇಲೆ ಬಂದಿದ್ದೀರ ಫುಲ್ ಲೈನ್. ನಾನಂತೂ ಅಲ್ಲಿಂದ ಬೇರೆ ಫುಲ್ ಲೈನ್ ಬೇರೆ ಬರುತ್ತೆ. ಬನ್ನಿ ಹೋಗೋಣಂತೆ. ಸೊ ಫೈನಲಿ ಹೋಗ್ತೀವಿ ನೋಡಿ ಅಲ್ಲಿ ದೇವಸ್ಥಾನ ಇರೋದು. ಬನ್ನಿ ತೋರಿಸ್ತೀನಿ ಯಾವುದಂತ ದೇವರು. Let's go. So finally ಇನ್ನೂ ಸ್ವಲ್ಪ ದೂರ ನಡ್ಕೊಂಡು ಹೋದ್ರೆ ಸಿಗುತ್ತೆ, ಬನ್ನಿ ಹೋಗೋಣ. ಸೊ ಗೈಸ್, ಇನ್ನೂ ಸ್ವಲ್ಪ ದೂರ, ಬನ್ನಿ ಹೋಗೋಣ ಅಂತ, let's go.
ಸೊ ಗೈಸ್, ಫೈನಲ್ ದೇವ್ರ ದರ್ಶನ ಆಯ್ತು. ಇವಾಗ ಇಲ್ಲೊಂದು ದೇವಸ್ಥಾನ ಐತೆ, ಇಲ್ಲಿ ಶಿವನ ದೇವಸ್ಥಾನ ಇರೋದು. ಬನ್ನಿ, ಇಲ್ಲೊಂದು ಸ್ವಲ್ಪ ಹೊತ್ತು ಹೋಗಿ ತೋರಿಸ್ಕೊಡೋಣ ಅಂತ, let's go. So guys, ಇವಾಗ ಇಲ್ಲಿ ಊಟದ ಅಲ್ಲಿಗೆ ಹೋಗ್ತಿದ್ದೀವಿ. ಬನ್ನಿ ಹೋಗೋಣಂತೆ, let's go. ಹೋಗ್ತಿದ್ದೀವಿ, ಬನ್ನಿ ಹೋಗೋಣಂತೆ. ಮನೆಗೆ ಹೋಗ್ಬೇಕು, ಹೋಗೋಣ ಬನ್ನಿ, let's go. ಇವಾಗ ಕೆಳಗೆ ಹೋಗ್ತಿದ್ದೀವಿ, ಬನ್ನಿ ಹೋಗೋಣಂತೆ, let's go. ಇನ್ನೂ ಸ್ವಲ್ಪ ದೂರ ಈಗ ನೆಕ್ಸ್ಟ್ ಇವಾಗ ಊರಿಗೆ ಹೋಗ್ಬೇಕು, ಹೋಗೋಣಂತೆ. ಅಲ್ಲಿ ಊಟ ಆಯ್ತು, ಊಟ ಮುಗಿಸ್ಕೊಂಡೆ. ಅಲ್ಲಿ ಏನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಇವಾಗ ಹೋಗ್ತಿದ್ದೀವಿ, ಬನ್ನಿ ಹೋಗೋಣ. ಇವಾಗ ಊರಿಗೆ ಹೊಂಟಿದ್ದೀವಿ, ಬನ್ನಿ ಹೋಗೋಣಂತೆ, let's go. So guys, ಅಲ್ಲಿಂದ ಬಂದು ಇವಾಗ ಆರುಗಳ ರೀಚ್ ಆದ್ವಿ. ಇಲ್ಲಿ ನಮ್ಮ ಪಪ್ಪ ಏನೋ ಟೀ ಕುಡಿಬೇಕಂತೆ, ಹಾಗಾಗಿ ಅವ್ರು ಟೀ ಕುಡಿದ ತಕ್ಷಣ ಮತ್ತೆ ಹೋಗ್ಬೇಕು. ಬನ್ನಿ ಹೋಗೋಣಂತೆ, let's go. Tea ಕುಡಿದ ತಕ್ಷಣ ಹೋಗೋದು. ಇದ್ರು ವಡ ತಿಂದು ಹೋಗೋಣ ಬನ್ನಿ, let's go. So guys, ಇವಾಗ ಇಲ್ಲಿಂದ ಹೋಗ್ಬೇಕು ಜಲ್ದಿ, ಯಾಕಂದ್ರೆ ಅರ್ಜೆಂಟ್ ಐತೆ. ಇವಾಗ ಮನೆಗೆ ಹೋಗಿ ನೋಡಿ, ಎಲ್ಲ ಕೆಸರಾಗೆಲ್ಲ ಮಾಡ್ಕೊಂತ ಬಂದು ಪ್ಯಾಂಟ್ ನೋಡಿ ಆ ನಮ್ನಿ ಗಲೀಜಾಗಿದೆ. ಅಲ್ಲೆಲ್ಲ ಪೂರ್ತಿ ಕೆಸರು ಕೆಸರು ನೋಡಿ, ಪ್ಯಾಂಟ್ ಕಾಲು ಗೀಲು ಎಲ್ಲ ಗಲೀಜಾಗೋಗಿದೆ. ಗಾಡಿ ಅಲ್ಲಿ ನಿಂತಿದೆ. ಇವಾಗ ಹೋಗ್ಬೇಕು, ದಾವಣಗೆರೆಗೆ ಹೋಗ್ಬೇಕು. ದಾವಣಗೆರೆ ಹೋಗಿ ಇವತ್ತೊಂದು ಕೆಲಸ ಇದು ಅದು ಇದಕ್ಕೊಂದು ಇಲ್ಲಿ ಜೂಡೆಗೆ ಹೋಗ್ಬೇಕು ಪರ್ಫ್ಯೂಮ್ ತಗೊಂಬರಕ್ಕೆ. ನೋಡೋಣ ಬನ್ನಿ, ಇವತ್ತು ಹೋಗ್ಬೇಕಂತ ಅನ್ಕೊಂಡಿನಿ, ಹೋಗೋಣ ಅಂತ, let's go. So ನಾವು ಹೋಗಿದ್ದು ಕುರುವತ್ತಿಗೆ ಹೋಗಿದ್ವಿ, ಯಾಕಂದರೆ ನಮ್ಮ ಮನೆಯವ್ರು ಅದೇ, ಹಂಗಾಗಿ ಅಲ್ಲಿಗೆ ಹೋಗಿದ್ವಿ. ಇವಾಗ ಮನೆಗೆ ಹೋಗ್ಬೇಕು, ಬನ್ನಿ ಹೋಗೋಣ, let's go. So guys, ಇವತ್ತು ಎಷ್ಟು ದಾವಣಗೆರೆ ರೀಚ್ ಆಗಿ ಇಲ್ಲಿಂದ ಊರಿಗೆ ಹೊಂಟಿದ್ವಿ, ಬನ್ನಿ ಹೋಗೋಣ ಅಂತ, let's go. So guys, ಅಲ್ಲಿಂದ ಬನ್ನಿ ನಮ್ಮ ಇವಾಗ ನಾವು ನಮ್ಮ ಅಂಕಲ್ ಎಲ್ಲ ಸೇರ್ಕೊಂಡು ಊರಿಗೆ ಹೋಗ್ತಿದ್ದೀವಿ. ಯಾವ ಊರಂತ ಗೊತ್ತಾ? ಊರು ಆಮೇಲೆ ಹೇಳ್ತೀನಿ ನಾನು ನಿಮಗೆ. ಇವಾಗ ಹೊರಗಡೆ ಬಂದಿದ್ದೆ, ಬನ್ನಿ ಹೋಗೋಣ ಅಂತ, let's go. ಇವಾಗ ಅಲ್ಲಿ ಅವರು ಊಟ ಮಾಡ್ತಿದ್ರು, ನಾನು ಊಟ ಆಯ್ತು, ಹಂಗಾಗಿ ಒಂದು ಸ್ವಲ್ಪ ವಾಶ್ರೂಮಿಗೆ ಹೋಗ್ಬೇಕಂತ ಹೋಗ್ತೀನಿ, ಬನ್ನಿ ಹೋಗೋಣ, let's go. ಇವಾಗ ನೋಡಿ ಇಲ್ಲಿ ಅಥರ್ವ ಕಾಣಿಸ್ತಿದ್ದಾನೆ. ಆಬೇಡ ಆಬೇಡ ಆಬೇಡ, ಬೇಕಾ? ಬಂದಿಲ್ಲ ಬಂದಿಲ್ಲ ಅಂತ ಅವನಿಗೆ. ಸೊ ಗೈಸ್, ಇವಾಗ ಕಲ್ತೆಪುರ ರೀಚ್ ಆದ್ವಿ ನೋಡಿ, ದೇವಸ್ಥಾನದೊಳಗೆ ಹೊಂಟಿದೀವಿ, ಬನ್ನಿ ಹೋಗೋಣ ಅಂತ, let's go. So guys, ನೋಡಿ ಗೋಪುರ ನೋಡಿ, ಸಕ್ಕತ್ತಾಗಿ ಕಾಣಿದೆ, ಎಷ್ಟು ದೊಡ್ಡದು. ಇವತ್ತೆರಡು ದೇವಸ್ಥಾನ, ಇನ್ನೊಂದು ದೇವಸ್ಥಾನಕ್ಕೆ ಹೋಗಿದ್ದೆ, ಇನ್ನು ಮೂರು ದೇವಸ್ಥಾನ. ಬನ್ನಿ ಹೋಗೋಣ ಅಂತ, let's go. ಊರಿಗೆ ಹೋಗ್ತಿದೀವಿ, ಬನ್ನಿ ಹೋಗೋಣ.
Hello bye, welcome to you bye. ಈಗ ಅಲ್ಲಿ ಮಳೆ ಬರ್ತಿದೆ ನೋಡಿ.
Hello hello bye.
ಇವಾಗ ಈ ಜಾಗ ಯಾವ್ದಂತ ನಾನೇ ಫಸ್ಟ್ ಟೈಮ್ ಬರ್ತಿರೋದು. ಈ ಜಾಗ ಯಾವ್ದಂತ ನಿಮಗೆ ಶ್ರೀ ಗುರು ತ್ರೀ ಅಲಂಕಾರ ಮಾಡಿದ್ದಾರೆ. ಎಷ್ಟು ಕ್ರೇಜಿ ಅಲ್ಲ. ಏ ಬಾರೋ, ಅಲ್ಲಿಗೆ ಹೋಗ್ತೀಯ, ಅಲ್ಲಿಗೆ ಹೋಗ್ತೀಯ?
ಎಲ್ಲ ಏ ನಾನು ಬಾ ನೀನು.
ನೋಡಿ, ಹಸು ಹಸು. ಸೊ ಗೈಸ್, ಇಲ್ಲಿ ಇವಾಗ ಡ್ಯಾನ್ಸ್ ಮಾಡ್ತಾರಂತೆ ನೋಡಿ, ನೋಡೋಣ ಬನ್ನಿ, let's go. So guys, ಇವಾಗ ಊಟ ಆಯಿತು. ಜಸ್ಟ್ ಇವಾಗ ಊಟ ಮುಗಿಸ್ಕೊಂಡು ಇವಾಗ ಮನೆ ಊರಿಗೆ ಹೋಗ್ಬೇಕು. ಬನ್ನಿ ಹೋಗೋಣ ಅಂತ. ಬನ್ನಿ, ವ್ಲಾಗ್ ಎಂಡ್ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಇವಾಗ ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಾಗಿರೋ ಬೆಲ್ ಐಕಾನ್ ಮಾಡಿ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Keep watching.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.